ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವಂಥ ಕಫ, ಶೀತ, ಕೆಮ್ಮು ಮತ್ತು ಗಂಟಲು ನೋವಿಗೆ ಒಂದು ಅದ್ಭುತವಾದಂಥ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ಎಲ್ಲ ಸಮಸ್ಯೆ ಕೇವಲ ಒಂದೇ ದಿನದಲ್ಲಿ ಸಂಪೂರ್ಣವಾಗಿ ಗುಣ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಮಳೆಗಾಲ ಪ್ರಾರಂಭ ಆದ ತಕ್ಷಣ ಶೀತ, ಕಫ, ಕೆಮ್ಮು, ಗಂಟಲು ನೋವು ಈ ರೀತಿಯಾದಂಥ ಸಮಸ್ಯೆಗಳು ಎಲ್ರಿಗೂ ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಈ ರೀತಿಯ ಸಮಸ್ಯೆ ಆದಾಗ ಸಾಮಾನ್ಯವಾಗಿ ನಾವು ಔಷಧಗಳನ್ನು ತಗೊಳ್ತೇವೆ. ಈ ಔಷಧಗಳಿಂದಾಗಿ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉಂಟಾಗ್ತದೆ, ಅಂದರೆ ಸೈಡ್ ಎಫೆಕ್ಟ್ಸ್ ಇದ್ದೇ ಇರ್ತದೆ. ಅದಕ್ಕೆ ಬದಲಾಗಿ ಮನೆಯಲ್ಲೇ ಒಂದು ಅದ್ಭುತವಾದಂಥ ಒಂದು ಕಷಾಯವನ್ನು ಮಾಡ್ಕೊಂಡು ನೀವು ಕುಡಿಯೋದ್ರಿಂದ ಶೀತ, ಕಫ, ಕೆಮ್ಮು ಅಥವಾ ಗಂಟಲು ನೋವು ಈ ಎಲ್ಲ ಸಮಸ್ಯೆ ಕೇವಲ ಒಂದೇ ಒಂದು ದಿನದಲ್ಲೇ ಗುಣ ಆಗಿಬಿಡ್ತದೆ. ಈ ಒಂದು ಕಷಾಯವನ್ನು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಶುಂಠಿ. ಶುಂಠಿ ಬಗ್ಗೆ ಏನು ಹೆಚ್ಚು ಹೇಳಬೇಕಾಗಿಲ್ಲ. ಸಾಮಾನ್ಯವಾಗಿ ನಮಗೆ ಕಫ ಅಥವಾ ಶೀತ ಏನಾದರೂ ಕೂಡ ಒಂದು ಶುಂಠಿ ತುಂಡನ್ನು ಬೆಲ್ಲದ ಜೊತೆಗೆ ತಿಂದರೂ ಕೂಡ ಗುಣ ಆಗೋಗ್ತದೆ. ಆದ್ದರಿಂದಾಗಿ ಶುಂಠಿ ಉಪಯೋಗ ನಿಮಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಇದ್ರ ಜೊತೆ ನಮ್ಗೆ ಬೇಕಾಗಿರುವಂತಹದ್ದು ಅರಿಶಿನ ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ಜೇನುತುಪ್ಪ. ಇದು ಎರಡರೊಳಗೆ ಯಾವ್ದನ್ನಾರು ಒಂದನ್ನು ನಾವು ಉಪಯೋಗಿಸ್ಬೋದು. ಬನ್ನಿ, ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಕಷಾಯವನ್ನು ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ತಗೊಳ್ಳಿ. ನಂತರ 1 ಇಂಚಿನಷ್ಟು ಶುಂಠಿನ ಈ ರೀತಿ ಸಿಪ್ಪೆ ತೆಗೆದು ತಗೊಳ್ಬೇಕು. ನಂತರ ಈ ಶುಂಠಿನ ನಾವು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾನು ಗುದ್ದಿ ಪುಡಿ ಮಾಡ್ಕೊಂಡಿದ್ದೇನೆ. ಶುಂಠಿಯನ್ನು ಈ ನೀರಿಗೆ ಹಾಕ್ಕೊಳ್ಬೇಕು. ನಂತರ ನಾವು ಇದನ್ನ ಸ್ಟವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಒಂದು 5 ನಿಮಿಷದವರೆಗಾದರೂ ನೀವು ಕುದಿಸ್ಕೋಬೇಕು. ಈ ಶುಂಠಿಯಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಈ ನೀರಿನ ಜೊತೆ ಸೇರ್ಕೊಳ್ಬೇಕು. ಹಾಗಾಗಿ ಅಟ್ಲೀಸ್ಟ್ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಮಿಕ್ಸ್ ಮಾಡ್ಕೊತಾ ಇರಿ. ಮೆಲ್ಲ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನೊಂದು 2-3 ನಿಮಿಷ ನಾವು ಕುದಿಸ್ಕೋಬೇಕು. ಈ ರೀತಿ ಕುದೀತಾ ಇರುವಾಗಲೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ನೀವು ಇದಕ್ಕೆ ಆ್ಯಡ್ ಮಾಡಬೇಕಾಗ್ತದೆ. ಆ್ಯಡ್ ಮಾಡ್ಕೊಂಡು ಪುನಃ ಇದನ್ನು ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಕುದ್ದಿದೆ. ಈಗ ನಾನು ಸ್ಟಾಪ್ ಮಾಡ್ತೇನೆ. ಒಟ್ಟಿಗೆ 5 ನಿಮಿಷದವರೆಗೆ ನಾನು ಇದನ್ನು ಕುದಿಸ್ಕೊಂಡಿದ್ದೇನೆ. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಇದನ್ನು ನಾವು ಸೋಸ್ಕೊಳ್ಬೋದು. ನೋಡಿ, ನಾನು ಇದನ್ನು ಸೋಸ್ಕೊಂಡಿದ್ದೇನೆ. ಈಗ ನಾವು ಇದಕ್ಕೆ ಕೊನೆಯದಾಗಿ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ನೀವು ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ರುಚಿ ಬೇಕಿದ್ದರೆ ಒಂದು 2 ಕಲ್ಲು ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಕುಡಿಬೋದು. ಅಥವಾ ಸ್ವಲ್ಪ ಸ್ವೀಟ್ ಬೇಕು ಅಂತ ಹೇಳಿದರೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಹಾಗೆಯೇ ಲಿಂಬೆಹಣ್ಣಿನ ರಸಕ್ಕೆ ಬದಲಾಗಿ ನೀವು ಜೇನುತುಪ್ಪ ಕೂಡ ಉಪಯೋಗಿಸ್ಬೋದು. ಒಂದು ವೇಳೆ ಜೇನುತುಪ್ಪವನ್ನು ಹಾಕೋದಾದರೆ ನೀವು ಬಿಸಿ ಇರುವಾಗ ಹಾಕ್ಕೊಳ್ಬಾರ್ದು, ತಣ್ಣಗಾದ ಮೇಲೆ ಜೇನುತುಪ್ಪವನ್ನು ಹಾಕ್ಕೊಂಡು ನೀವು ಕುಡಿಬೋದು. ಇದು ಆಪ್ಷನಲ್, ಜೇನುತುಪ್ಪ ಅಥವಾ ಲಿಂಬೆಹಣ್ಣಿನ ರಸ ಎರಡರೊಳಗೆ ಯಾವುದಾದ್ರು ಒಂದನ್ನು ನೀವು ಇದರಲ್ಲಿ ಹಾಕ್ಕೋಬೋದು. ಲಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡ್ರೆ ನೀವು ಬಿಸಿ ಇರುವಾಗಲೇ ಹಾಗೆ ಸಿಪ್ ಬೈ ಸಿಪ್ ಕುಡಿತಾ ಬರ್ಬೋದು. ನೋಡಿ, ಶೀತ, ಕಫ, ಕೆಮ್ಮು ಮತ್ತು ಗಂಟಲು ನೋವಿಗೆ ಒಂದು ಕಷಾಯ ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಸಂದರ್ಭದಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ತುಂಬ ಉತ್ತಮ. ಅಥವಾ ನಿಮ್ಗೆ ಯಾವಾಗ ಸಮಸ್ಯೆ ಕಾಣಿಸ್ಕೊಳ್ತದೋ ಆ ಸಂದರ್ಭದಲ್ಲಿ ಕೂಡ ಈ ರೀತಿ ಮಾಡ್ಕೊಂಡು ನೀವು ಕುಡಿತಾ ಬರ್ಬೋದು. ನಿಮಗೆ ಶೀತ, ಕಫ, ಕೆಮ್ಮು ಒಂದು ದಿನದೊಳಗಡೆ ಕಂಟ್ರೋಲಿಗೆ ಬರ್ತದೆ. ಒಂದು ವೇಳೆ ಕಂಟ್ರೋಲ್ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಕೂಡ ನೀವು ಇದನ್ನು ರಿಪೀಟ್ ಮಾಡ್ಬೋದು. ಅದೇ ರೀತಿಯಲ್ಲಿ ಮಕ್ಕಳಿಗೆ ಕೊಡೋದಾದರೆ ಕ್ವಾಂಟಿಟಿ ಇಷ್ಟು ಬೇಡ, ಇದರ ಅರ್ಧದಷ್ಟು ಮಾಡ್ಬೋದು.
ನೋಡಿದ್ರಲ್ಲ, ಒಂದು ಅತ್ಯಂತ ಸಿಂಪಲ್ ಆದಂತಹ Mane Maddu ಶೀತ, ಕಫ, ಕೆಮ್ಮು ಮತ್ತು ಗಂಟಲು ನೋವಿಗೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.